ಸಾಕಾಗೈತ್ರಿ ಒಂದ್ ಸ್ವಲ್ಪ. ಬನ್ನ ಗಟ್ಟಿ ಬಂಗಾರ ಐತಿ ಮಾವ ನಿನ್ನ ಮನಸ್ಸ, ಮುಟ್ಟಿ ನೋಡಿದರ ಬೀಳತಾವ ನೂರು ಕನಸ. ಗಟ್ಟಿ ಬಂಗಾರ ಐತಿ ಮಾವ ನಿನ್ನ ಮನಸ್ಸ, ಮುಟ್ಟಿ ನೋಡಿದರ ಬೀಳತಾವ ನೂರು ಕನಸ. ಮೈ ಮುಟ್ಟಿ ಕೈ ಮುಟ್ಟಿ ಕುದುರೆ ಹಾಂಗ ಕುಣಸ, ಗಟ್ಟಿ ಬಂಗಾರ ಐತಿ ಮಾವ ನಿನ್ನ ಮನಸ್ಸ.
ಟೇಸ್ಟ ಗೊತ್ತಿಲ್ಲ ಈಗ. ವಾಟಿಗ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನರತವ ಕೂದಲ. ನಾ ಬರ್ತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನನಗ ಸ್ನ್ಯಾಕ್ಸ್ ತರುವಾಕಿ, ಗುಂಪಿನ್ಯಾಗ ಇದ್ದರು ನನಗ ಶವನ್ಯಪ್ಪ ತರುವಾಕಿ. ಕ್ವಾಟರ್ ಬಾಟ್ಲಿ ಕೈಯಾಗ ಹಿಡದರ ಸ್ನ್ಯಾಕ್ಸ್ ತಗೊಂಡ ಬರುವಾಕಿ. ಕುರುಡನಿಗೆ ಕಣ್ಣು ಕಾಣಲದ ಚಿಂತೆ, ಕುಂಟನಿಗೆ ಹೆಂಗ ನಡಿಬೇಕು ಅನ್ನೋ ಚಿಂತೆ, ನಮ್ಗ ಮುಂಜಾನೆ ಎದ್ರ ಸಾಕು ಕ್ವಾರ್ಟರ್ಗೆ ಹೆಂಗ ರೊಕ್ಕ ಹುಟ್ಟಿಸ್ಬೇಕು ಅನ್ನೋ ಚಿಂತೆ. ಯವ್ವ ನಮ್ಮ ದೊಡ್ಡವ ಐದು ಅಲ್ಲ ನಮ್ಮ ಅತ್ತೆ ಮಗಳು ಇಲ್ಲೇ ನಿಂತಾಳ.
ಯಾ ನಿಮ್ಮವನ
ಮತ್ತೇನ್ರಿ ಮೇಡಮ್ ಅವ್ರ,
ಹೇಳ್ರಿ ಸರ.
ಬಾಯಿ ಡೆಗ್ ಹೊಡೆದಾಕಿ ಟಮಾಟ ಬಾತ್ ಮಾಡೋದು ಹೇಗೆ ಅಂತ ವಿಚಾರ ಮಾಡಕತ್ತೀರಲ್ಲ.
ನೀ ಮನುಷ್ಯನರ ಹೌದಲ್ಲ,
ದೇವ್ರ ಮಗ ಅಂತ ಊರರೆಲ್ಲ ಮಾತಾಡ್ತಾರ.
ಹಿಂಗೂ ತಿಂತೀಯ ನೀ? ಏ ನಾನ್ ನಿನಗೆ ಹಂಗೆಲ್ಲ ತಿನ್ಸಂಗಿಲ್ಲ.
ಅಯ್ಯ ಬರ್ರಿ ಮತ್ತೆ.
ನಾವು ಚಿಕನ್ ಹಾಕಿ ಹೋಳಿಗೆ ಹೆಂಗ ಮಾಡೋದು ಅಂತ ವಿಚಾರ ಮಾಡಕತ್ತಿ
Wow, so nice, so nice, so elegant looking I wow.
ಹಂಗೇನ? ಆಯ್ತು, ಏನ್ ಮಾತಾಡ್ತತೆ? ಆ ಬಟ್ಲದ ಕಲ್ಯಾಕ ಗುಳು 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 ಮಾಡಿ ಡಬ್ಬ ಹೋಗ್ದಂಗ ಮಾಡ್ತತಿ.
ಅವಿ ನಾವು ನಿಷೇಧಾಗ ಯಾವ ಭಾಷೆ ಮಾತಾಡ್ತೀವಿ ನಮಗ ಅರು ಇರಂಗಿಲ್ಲ.
ಏಸು ವಾಸ್ಯಾರ ಕಲ್ತೀನಿ.
ನಮಗೆ ಕುಡ್ದಾಗ ಯಾವ ಯಾವ ಭಾಷೆ ಮಾತಾಡ್ತೀವಿ ಅವೆಲ್ಲ ಡಿಕ್ಷನರಿಯಾಗ ಅದಾವ ತಿಳ್ಕೊಂಬಿಡ್ಬೇಕು ನೀವು. ನಾವು ಇರ್ಲಾರ್ದ ಭಾಷೆನ ಮಾತಾಡ್ತಿರ್ತೀವಿ, ಯಾಕಂದ್ರೆ ಎಲ್ಲರದು ಒಂಥರ ಭಾಷೆ ಆದ್ರೆ ನಮ್ಮ ಕುಡ್ಕರ್ದು ಒಂದು ಭಾಷೆ ಹಂಗನ ಇರ್ತದ ಅದು.
ನಿಂದು ಭಾಷೆನ ಬೇರೆ. ಇದನ್ನೆಲ್ಲ ಹಾಕಿ ಮಾಡ್ಬೇಕಂತ ಮಾಡಿ ನೋಡಿ ಹೆಂಗ ಹಂಗ ಅದಿನೋನ.
ಏ ಭಾರಿ ಶಾನ್ಯಾಕಿ. ನನ್ನ ಸೊಸೆ ಅಂದಮೇಲೆ ಇಟ್ಟೆಲ್ಲ ನೀ ಕಲೀಲಿಲ್ಲ ಅಂದ್ರೆ ಅವನವ್ನು ಅದು ಏನಂತಾರ.
ಹಾ
ಅವಿ ಇಂಥದ್ದೆಲ್ಲ ಕಲ್ತು ನೀ ದೇಶ ಮೆಚ್ಚುವಂಥ ದೊಡ್ಡ ಸಾಧನೆ ಮಾಡು.
ಮಾಡ್ತೀನಿ.
ನಿಮ್ಮವ್ನ ಯಾರು ಮಾಡಲಿಲ್ಲ ಅಂದ್ರೆ ಮುಂದೆ ನಿಂತು ನಾನು ಮಾಡ್ತಾನವಿ.
ಏನ
ಅದ ಗೌರವನ ಸಾಮಾನ.
ಎಂತದ?
ಅದ ಏನಾರ ಒಂದು ಮಾಡಿದಾಗ ಮುಂದೆ ನಿಂತು ಮಾಡ್ತಾರಲ್ಲ ಗೌರವ ಸಾಮಾನ.
ಏ ನಿನ್ನ ಬಾಯಾಗರ ಬಕ್ಕ ಬರ್ಲ ಬಡಿಲಿ, ರೊಟ್ಟಿ ತುರುಕ್ಲಿ, ನಿನ್ನ ಬಾಯಾಗ ಮಣ್ಣು ಹಾಕ್ಲಿ. ಅದು ಗೌರವನ ಸಾಮಾನಲ್ಲೋ, ಗೌರವ ಸನ್ಮಾನ.
ಮತ್ತೆ ಅದ ಗೌರವನ ಸಾಮಾನ.
ಅವನ
ಬಿಡ, ಅವನವ್ನ ನಿಷೇಧಾಗ ಯಾವ ಸನ್ಮಾನರ ಯಾಕಿರೋಲ್ಲಕ್ಕ.
ಇವ ಏನು ಬಗಲ ಕೈ ಹಾಕಿ ಹಾಕಿ ವಾಸನೆ ತಗೋತೀಯೋ.
ಇಲ್ಲಿ ಸ್ನ್ಯಾಕ್ಸ್ ಐತೆ ಅವಿ. ಏ ನಿಮ್ಮವ್ನ 2 ರೂಪಾಯಿಗೆ ಒಂದು ಉಪ್ಪಿನಕಾಯಿ ಚೀಟ್ 4 ರೂಪಾಯಿಗೆ ಮಾರಕ್ಕೆ ಮತ್ಬಿಟ್ಟಾರ ಬಾರ ಅಂಗಡಿ ಮೇಲೆ. ಅವ್ರಿಗೆ ಯಾಕೆ ಲಾಭ ಮಾಡ್ಬೇಕಂತ ನಾವು ಉಪ್ಪಿನಕಾಯಿ ಇಲ್ಲೇ ತಯಾರು ಮಾಡಿಬಿಟ್ರು ಅವ್ನು. ಅಷ್ಟ ಅಲ್ದ ಅವಿ, ನೀವು ಹ್ಞೂ ಅಂದ್ ನೋಡು, ನಮ್ಮ ಎಲ್ಲ ದೋಸ್ತರಿಗೆ ನೈಟಿ ನೈಟಿ ಕುಡಿಸಿ ಅವರಿಗೆಲ್ಲ ಹೇಳ್ಬಿಡ್ತೀನಿ.
ಕುಡಿಸ ಏನಂತ?
ಅವ್ರ ಇವ್ರಿಗೆ ಗೊತ್ತ ಬೇಡ್ರಪ್ಪ, ನೆಟ್ಟಗೆ ಬಂದು ಸಾಲ್ಕ ಪಳೆ ಚಿಕ್ಕಿಗೆ ಒತ್ತಿರುತ್ತೆ.
ಯವ್ವ ಯಾಕೆ ಒತ್ತೋದ್ಲಾ?
ಇವ ಎದಿ ಹೊಡಸ್ಬೇಡ, ಇರೋ ಒಬ್ಬ ಮಗ ನಾನು.
ನೀ ಮಾತಾಡೋದ್ ನೋಡ್ರಿ ನಾ ಎದೆ ಹೊಡೆದಿಲ್ಲ ಸಾಯ್ತೀನೋ.
ಇಲೆಕ್ಷನ್ ನಿತ್ಯ ಅಂದ್ರೆ ಓಟು.
ಅಯ್ಯೋ, ನಾ ಯಾ ಎಲೆಕ್ಷನ್ನಾಗ ನಿಂದಿರ್ಲಿ, ಅವ್ರು ಯಾಕೆ ಬಂದ ನನಗೆ ಓಟ್ ಒತ್ತತಾರ?
ನೀ ನಿಂದ್ರಲಿಲ್ಲ ಅಂದ್ರೆ ಏನಾತು? ಅಖಿಲ ಕರ್ನಾಟಕದ ಮಾಚಕನೂರು ಬಾರು ಕುಡುಕದ ಸಂಘದ ಅಧ್ಯಕ್ಷನಾಗಿರುವ ನಾನು ಇವತ್ತು ನಿನಗೆ ಮಾತು ಕೊಡ್ತಾ ಇದ್ದೀನಿ ಚಿನ್ನ.
ಏನಂತ ಚಿನ್ನ?
ಮುಂಬರುವ ದಿನಮಾನದಲ್ಲಿ ನಿನ್ನ ಮುಂದೆ ತಂದು ಮುದೋಳ ಮುನ್ಸಿಪಾಲ್ಟಿಗೆ ಮುಖ್ಯಮಂತ್ರಿ ಮಾಡೋದನ್ನ.
ತಂದು ಆಳ ಎಲ್ಲೆಲ್ಲಿಗೆ ಒಯ್ದು ಎಲ್ಲೆಲ್ಲಿಗೆ ಹಚ್ತೀವ ಮಾವ?
ಯಾಕ
ಮುನ್ಸಿಪಾಲ್ಟಿಗೆ ಮುಖ್ಯಮಂತ್ರಿ ಮಾಡವ ನೀ ನನ್ನ? ಅದು ಸೀಟರ್ ಐತೇನೋ ನೀ?
ಅದು ಇಲ್ಲ ಅಂತ ಬಾರಿನ ಕೂತು ವಿಚಾರ ಮಾಡಿ ನಿನ್ನ ಮುಂದೆ ತಂದು ಅದಕ್ಕೆ ಸೀಟ್ನಾಗ ನೋಡಪ್ಪಿ, ನಿಮ್ಮ ಮುಖ್ಯಮಂತ್ರಿ ಆದಿಂದ ನನಗೆ AC ಕಾರ ಬೇಕತ್ತು ಡಿಮ್ಯಾಂಡ್ ಮಾಡಂಗಿಲ್ಲ. ಅಲ್ಲೇ ಯಾವ ಕೆಟ್ಟ ಗಾಡಿ ನಿಂತಿರ್ತಾವ ಕಸ ತುಂಬು, ಅವಕ್ಕ ಮುಂದೆ ಮ್ಯಾಗ ಒಂದು ಶಿವನ್ ಪುಟ್ಟಿ ಕಟ್ಟಿಬಿಡ್ನು. ಅದು ಕುಯ್ ಕುಯ್ ಒದರ್ಲಿಲ್ಲ ಅಂದ್ರೆ ನಾ ಹಿಂದೆ ಡಿಕ್ಕಿ ಹಾಕೋತ
ಅದನ್ನ ತಕ್ಷಣ ಗುಡುಗು ಮಿಂಚು ಬರ್ತಿದೆ ಸಟ್ ಡೊಡಂ.
ಸಟ್ ದುಡುಮ್ ಇಟ್ಟು ಮಾಡ್ಕೋತ ಹೋಗ್ಬಿಡ್ಬೇಕು ನೋಡು.
ನೀವು ಒದರಿಸ್ತೀವೋ ಹೆಚ್ಚು ಕಮ್ಮಿ ಆದ್ರೆ ಕಸದ ಗಾಡಿಯಾಗಾರ ನಾನು ಒಯ್ದು ಕುಂದ್ರಿಸಿ ಮೆರವಣಿಗೆ ಮಾಡಿಸ್ತೀವೋ ನೀ?
ಮತ್ತು ನಿಮಗೆ ಹೈಫೈ ಗಾಡಿನ ಬೇಕನ?
ಹೌದು, ಮತ್ತ ನಮಗೆ AC car ಬೇಕು.
ನಿಮ್ಮ AC ಪಾರ್ನಾಗ ಅವೇ ವಾಮಿಟ್ ಬರುತ್ತೆ. ಕಸದ ಗಾಡ್ಯಾಗಾದ್ರೆ ಬೇಕಾದಂಗೆ ಮಾಡ್ಕೊಂಡ್ರು ಹೋದ್ ಕೆರೆ ಚೆಲ್ಲಿ ಬಿಡ್ತಾರೆ. ಸರಳ ಯೋಧನಗಳನ್ನು ಹುಡುಕಬೇಕು ಅಂದಾಗ ಮನುಷ್ಯ ಸಾರ್ಥಕ ಉಳುವುದು.
ನಿನ್ನ
ಏನು ಹೇಳ್ಯಾರು ಬಸ್ ಇವ್ರು ಯಾರು ಏನು ಹೇಳ್ಯಾರ ಅವರು?
ಯಾರು ಯಾರು ಅವ್ರು ಹೇಳ್ದವ್ರು?
ವಜ್ರಮಟ್ಟಿ ಹೋಟೆಲ್ ಸ್ವಾಮಿಗಳು ಏನು ಹೇಳ್ಯಾರು?
ಏನ್ ಹೇಳ್ಯಾರ?
ಅಳಬೇಡ, ಕೊಲ್ಬೇಡ, ಉಸಿ ನುಡಿಬೇಡ, ಒಣ್ಣು ಬನ್ನಿಸಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನೈಟ್ ಕ್ವಾರ್ಟರ್ ಸುದ್ದಿ.
ಎಲ್
ನಿಮ್ಗೆ ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ.
ಹಂಗ ಚಪ್ಪಲಿ ಯಾರು ಹೊಡಿಬೇಡ, ಚಪ್ಪಾಳೆ ಆಟ ಹೊಡೆದ್ ಬಿಡ್ರಿ ಅವ್ರು.
ಇಲ್ಲ ಇಲ್ಲ, ನೀ ಹಿಂಗ ಮಾತಾಡಕತ್ತಾರ ಚಪ್ಪಲಿಲ್ಲ ಬಡಿತಾರ.
ಯಾಕೆ ಇನ್ನೊಂದು
ಏನ ಏನ ನಿನ್ನಂಥವನ್ನ ನಾ ಮದುವೆ ಆದ್ನಂದ್ರ ಇಲ್ಲಡ ಮೂರು ಹೊತ್ತು ಕೂಳ್ ಇರ್ಲಾರ್ದ, ಕುಡಿಯಾಕ ನೀರ್ ಇರ್ಲಾರ್ದ ಹಂಗ ಬಿದ್ದು ಸಾಯ್ಬೇಕ ನಾ.
ಏ ಹುಚ್ಚವ್ವ ಕೋತಂಬ್ರಿ ಹತ್ರಕ್ಕೆ ಪಲ್ಲೆ ನಿನಗಿದಕ್ಕೆ ಹುಚ್ಚ ಅನ್ನೋದು ನಾನು.
ಇಲ್ಲ ನೋಡ.
ಸ್ವಲ್ಪ ದೇವ್ರು ನಿನಗೆಲ್ಲ ಕೊಟ್ಟಾನ, ಅದನ್ನ ಕಡಿಮೆ ಕೊಟ್ಬಿಟ್ಟಾನ.
ಏನು
ನಿಮ್ಮ ಕೊಡ್ಬೇಕಾದದ್ದು ಬುದ್ಧಿ.
ಕೌನ್ಸ್ನಾಗಿಟ್ಟು ಬಡಿಬೇಡ.
ನನ್ನ ಕೌನ್ಸ್ ಬೇಕಾ ಅವೇ ಅದು.
ಬೇಕ
ಏ ನಿಮ್ಮ ಮೌನ್ ನೀ ಹಿಂಗೆಲ್ಲ ಮಾತಾಡ್ಬಾರ್ದು.
ಯಾಕ?
ನೀ ಅವನ ಮದುವೆ ಆದ್ರೆ ಉಪವಾಸ ಬೀಳ್ತೀವಲ್ಲೋ ಗೊತ್ತಿಲ್ಲ, ಆದ್ರೆ ನಮ್ಮಂಥ ಕುಡುಕ್ರನ್ನ ದೊಡ್ಡ ಮನಸ್ಸು ಮಾಡಿ ಮದುವೆ ಆದ ಅಂದ್ರೆ ನೀವು ಒಟ್ಟ ಉಪವಾಸ ಮಾಡ್ಕೊಳಂಗಿಲ್ಲ.
ಹಾ, ಹೆಂಗ್ ಹೇಳ್ತಿಪ್ಪ?
ನಾವು ಏನು ತರಲಿಲ್ಲ ಅಂದ್ರೆ ಬಾರ್ ಅಂಗಡಿ ತುಡು ಮಾಡ್ಕೊಂಡು ಒಟ್ಟಾನಿಯಾರು ತಂದೇ ಇರ್ತೀವಿ. ಹೌದಾ?
प्रभु हे हरि राम कृष्ण जगन्नाथ प्रेमानंद, ये क्या हुआ?
ಹರೇ ರಾಮಕೃಷ್ಣ ಏನ್ ನಿಮ್ಮ ವಟಾಣಿ ತಿಂದ ಟುಮು ಟುಮು ಅನ್ಬೇಕು ನೀವು.
ಇನ್ನ ಟುಮು ಟುಮು ಅಂತೀವಿ ನಾವು, ಬೆಳತನ ಡಡ್ಡು ಬಡ್ಡು ಬುಡ್ ಅಂತೀವಿ, ಯಾರಿಗ್ ಗೊತ್ತಪ್ಪ ಯಪ್ಪ.
ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ ಗಟ್.
ಏನ ನಿನ್ನ ನಿನ್ನ ಒಯ್ದು ಏನ್ ಮಾಡವ, ಏನ್ ಲಾಭ ಐತಪ್ಪ ನಿನ್ನ ಮದುವೆ ಆದ್ರ ನನಗ?
ನಿಮ್ಮೋನಿ ಕುಡುಕರ್ನ ಮದುವೆ ಆದ್ರೆ ಮೂರು ಲಾಭ ಅದಾವು.
ಏನ್ ಲಾಭ?
ಒಂದನೇದ್ದು, ನಿನ್ನ ಯಾರು ಕಣ್ಣೆತ್ತಿ ನೋಡಂಗಿಲ್ಲ.
ಹಾ, ಹೆಂಗಂತಿ?
ನಿನ್ನ ಕಣ್ಣೆತ್ತಿ ನೋಡಿದ್ದು ಸುದ್ದಿ ಗೊತ್ತಾದ್ರ ನಾ ಹರ್ಯಾಗೆದ್ದವ್ರ ಮನೆ ಮುಂದೆ ನಿಂತು ಅವ್ರ ರೌಂದು ಅವ್ರ ಅಕ್ಕಂದು ರೋಡಿಗೆ ಎಳ್ದು ಬಿಡು ಮಗನ. ಆ ಅಂಜಿಕೆಗಾರ ಮಕ್ಕಳು ನಿನ್ನ ಯಾರು ಕಣ್ಣೆತ್ತಿ ನೋಡಂಗಿಲ್ಲ. ಇನ್ನು ಎರಡನೇ ಕಂಡೀಷನ್ನು, ಯಾರ ನಮಗೆ ಆಗಲ್ದವರು ಮಗ್ಗಲ ಮನೆಯವರು ಹೊರದೇಶದವ್ರಿಗೆ ಒಂದು 20 ಲಕ್ಷ ರೂಪಾಯಿ ಕೊಟ್ಟು ಒಂದು ತುಡುಗ್ ಮನೆ ತುಡುಗ್ ಮಾಡ್ರಿ ಅಂದ್ರೆ ನಮ್ಮ ಮನೆ ಇದ್ದ ಇದ್ರ ಚರಿಗೆ ಮೊದ್ಲಾಗೆ ಅವ್ರು ತುಡುಗ್ ಮಾಡಕ್ ಆಗಂಗಿಲ್ಲ.
ಹ್ಮ್ ಹ್ಮ್ ಹಾ, ಹೆಂಗಾಗಲ್ಲಪ್ಪ?
ಇದ್ದು ಸಾಮಾನ್ಯ ಎಲ್ಲ ಬಾರ ಅಂಗಡಿ ಒತ್ತಿಟ್ಟು ಕುಡ್ದಿರ್ತಾನೆ, ಅಲ್ಲಿ ಉಳ್ದಿರ್ತಾವ. ಹೌದಿಲ್ಲ? ನಮ್ಗೇನ್ರಿ ನಾವು ದುಡ್ದ ಮಾಲ್ ನಮಗೆ ಮಾರಿ ಕುಡಿಯಕ್ಕೆ ಏನು ಯಾರಪ್ಪನ ಮನೆ ಸುತ್ತು.
ಏನ್?
ಇನ್ನು ಮೂರನೇ ಕಂಡೀಷನ್, ಇನ್ನು ನಾ ಹಂಗೆ ಹಿಂಗೆ ಸಾಯಂಗಿಲ್ಲ.
ಹಾ,
ಇದು ಮೊಸರು ನುಂಗೆ ನಾಯಿ ಕಡ್ದು ನಂಜು ಬೈರಿ ಅದಿದು ಸೌತಾರಲ್ಲ ಹಂಗೆ ಒಟ್ಟ ಸಾಯಂಗಿಲ್ಲ.
ಹೆಂಗ ಸಾಯ್ತಿ? ಹಾ ಹಾ ಹಾ
ನನಗೆ ಹೊಂಟ್ರೆ ಸಾಕು, ನಾ ಹಿಂಗೆ ಹಿಂಗೆ ನಾಯಿನ ಸರ್ದ ಮರ್ಯಾದೆ ಕೊಡ್ತಾವ ಇವನು. ನೀವು ನಮ್ಮ ಮೇಲೆ ಬಿದ್ದು ನಮ್ಮನ್ನ ಸಾಯಿ ಹೊಡೆದು ಗಿಡ್ದಾನ ಅಂತೇಳಿ. ಇನ್ನು ಅವ ಎಲ್ಲಿ ನಾನು ಕಡಿಬೇಕು, ನಾ ಎಲ್ಲಿ ನನ್ನ ಜೇರಿ ಸಾಯ್ಬೇಕು, ಇವು ಮೂರು ಕಂಡೀಷನ್.
ಶಿವ. ಹಾ ಹಾ ಹಾ
ನಿಮ್ಮವನ್ ಏನೇನೋ ಮಾತಾಡಿ ನಿಲ್ಸಿ ಇಳಿಸ್ಬಿಟ್ಟು ಏನು
ಹಾ, ಹೋಗ್ಲಿ ಬಿಡು, ನಿನ್ನ ಬಾಯಿಗೆ ನಾ ಎಲ್ಲಿ ಕೊಡಕ್ ಹೋಗ್ಲು ಮಾರಾಯ?
ನಿಮ್ಮವನ್ ಬಾಯಿ ಕೊಡೋದು ಆತ, ನಿಮ್ಮವನ್ ಅದನ್ನ ಕೊಡಲ್ಲಿ ಮನಸ್ಸ
ಏನ ಏನ್ ಮನಸ್ಸು ಕೊಡ್ತಾರ? ಏನ್ ಮನಸ್ಸು ಕೊಡ್ತಾರ?
ಒಳ್ಳೇದ್ ಮಾಡಿದ್ರೆ ದೇವರು ಏನಂತೀರ?
ಮನಸ್ಸು
ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಕೊಡೋದು ಕೊಡೋ,
ಏನ್ ನನ್ನ ಕೈಯಾಗಂತ್ರ ಆಗಲ್ಲ ನೋಡ್ ಕೊಡಾಕ.
ಹಂಗೆ ಮಾಡಕ್ ಹೋಗ್ಬೇಡವಿ.
ಏನ್ ಕೊಡ್ಬೇಕು ಮತ್ತೆ?
ಒಂದು ಅರ್ಧ ತಾಸು ಕೊಟ್ಟು ನೋಡು ಮನಸ್ಸು.
ಏನ್ ಕೊಡ್ಲು? ಹಂಗ ಆಗಲ್ಲ ಕೊಡಾಕ. ನೀ ಚಂದಾಗಿದ್ರು ಕೊಡ್ಬೋದು.
ಮತ್ತು
ಏನ್ ಕುಡಿಯಾಕ ರೊಕ್ಕ ಖಾಲಿ ಆಗ್ಯಾವ ನಮ್ಮ ಮಂಗ್ಯಾನ ಮಗನ ನನ್ ಕಟ್ಟಿ ಬಿದ್ದೇನು ಕೊಡು ಕೊಡು ಅಂತ ಹೇಳಿ ನಿನಗ?
ಯಾರಿಗೆ ಕುಡಿಯಾಕ ರೊಕ್ಕ ಅವಿ ಕುಡುಕ್ರಂದ್ರೆ ಏನು ಮರ್ಯಾದೆ ಇಲ್ಲ?
ಆ ಎಲ್ಲೈತಿ?
ಮರ್ಯಾದೆ ಬಿಟ್ಟು ಮಾತಾಡೋಕೆ ಕೂಡ ಕುಡುಕ್ರಂದ್ರೆ ಯಾರು?
ಯಾರು
ಈ ದೇಶದ ನಡುವಿನ ಎಲುಬು.
ನಡುವಿನ ಎಲುಬು ಯಾಕೋ ಇದು?
ಹೌದು, ರೈತರು ಬೆನ್ನೆಲುಬು ಆದ್ರೆ ನಾವು ಕುಡುಕರು ನಡುವಿನ ಎಲುಬು. ಯಾಕಂದ್ರೆ ದೇಶ ಕಾಯೋನ ಸೈನಿಕ ಅಂತಾರ, ದೇಶಕ್ಕೆಲ್ಲ ಅನ್ನ ಹಾಕೋನ್ ರೈತ ಅಂತಾರ.
ಹೌದು ಹೌದ್ರಿ, ಹೌದು.
ನೋಡ್ರಪ್ಪ ರಾಜಕಾರಣಿಗಳು ದೇಶದ ಸಾಲ ಎಟ್ಟರ ಮಾಡ್ರಿ, ನಾವು ಅದೀವಿ ಅನ್ನೋರು ಕುಡುಕರು ಮಾತ್ರ. ಹೌದತ್ತಿರ ಅಲ್ಲತ್ತಿರ? ಇವು ಯಾವ ಪಕ್ಕ ಕುಡುಕರಲ್ಲಿ ತಗೋ.
ತೋ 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 ತಾಯಿ.
ಅದು ಅವಿ ಉಪ್ಪಿನಕಾಯಿ ಒಳ್ಳೊಳ್ಳೆ ನೆಕ್ಕಿ ಬಾಯಿ ಒಂಥರ ಆಗೈತಿ, ನಿಂದಟ್ ಕೊಡ.
ಏ, ಮಗ ಯಪ್ಪ ನನ್ನ ಮಗನ ಯಾರ್ದಾರ ಸಾಲ್ತತ್ತೋ ನಿನಗ?
ಅವ್ನು ನಿಷೇಧ
ಇಲ್ಲಡ ಮಾವ, ನೀ ಹಿಂಗ ಕುಡ್ಕೊಂತ ಹೊಂಟಿ ನಾ ನಿನ್ನ ಮದುವೆ ಆಗಂಗಿಲ್ಲ, ನಾ ಯಾವ್ನಾರ ಬ್ಯಾರದವ್ ನೋಡ್ಕೋತೀನಿ ನೋಡು.
ಆ ಕೆಲಸ ಮಾಡಬೇಡ.
ಯಾಕ
ಗೊರ್ತಿದ್ದಲ್ಲೇ ಮದುವೆ ಆಗ್ಬೇಕಂದ್ರೆ ಜೀವನ ಸುಖಕರವಾಗಿರ್ತಾವ.
ಹೆಂಗ ಹೇಳ್ತಿಪ್ಪ?
ಮೊನ್ನೆ ನಮ್ಮ ದೋಸ್ತಗೆ ಇದನ್ನ ಹೇಳಿ ಹೇಳಿ ಬೆಳ್ಕೊಂಡೆ, ಆ ಮಂಗ್ಯನ ಮಗ ನನ್ನ ಮಾತು ಕೇಳಿಲ್ಲ.
ಹ್ಮ್
ಆ ಯಾವಾಕಿನ ಹೋಗಿ ಮದುವೆ ಆಗ್ಯಾನ ಅವ್ರಪ್ಪ ಹೇಳಿ ಕೊಟ್ಟನವಿ.
ಏನಂತ?
ನೋಡಪ್ಪ, ನನ್ನ ಮಗಳು ನಿಮ್ಮ ಮಗಳನ್ನ ಏನಾರು ಮದುವೆ ಅದೇ ಅಂದ್ರೆ ಒಂದು ತೊಗೊಂಡು ಒಂದು ಫ್ರೀ ಅಂದತ್ತವ.
ಹ್ಮ್
ಹಿಂಗೆ ಅಂದಕ್ಕೆ ಮಂಗ್ಯನ ಮಗ ಏ ಚಲೋ ನಾ ತಿಕ್ಕಿನ ತೊಗೊಂಡಕ್ಕೆ ಏನಾರು ದೊಡ್ಡ ಆಸ್ತಿ ಗೀಸ್ತಿ ಹಸ್ತಾನ ನೀವು ಮದುವೆ ಮನೆಗೆ ಕರ್ಕೊಂಬಂದಾನ.
ಹ್ಮ್ ಹೌದು ಮತ್ತೆ.
ಒಂದೇ ದಿವ್ಸ ಫಸ್ಟ್ ನೈಟ್ ನನ್ನ ಜೀವನದಾಗ ಎಂದಾಕತ್ತೋ ಏನು, ಆದ್ರೆ ಅವನ ಜೀವನದಾಗ ನಡೆದ್ಬಿಟ್ಟತವಿ.
ಹ್ಮ್.
ಆ್ಯಪಲ್ ತೊಗೊಂಡರ ಅವ ಆಕಿ ಬಾಯಾಗ ತುರ್ಕ್ಯಾನ ವಾಲ್ಯ ಅಂದಳಾಕಿ.
ಹಾ.
ನೀವು ತಿನ್ರಿ, ನೀವು ತಿಂದ ಮೇಲೆ ತಾನೇ ನಾನು ತಿನ್ಬೇಕು ಅಂದಳಾಕಿ.
ಹೌದು.
ಇಲ್ಲ ಚಿನ್ನ, ಭಾಳ ದಿವ್ಸ ಆಗೈತಿ, ನಾ ಯಾರಿಗೆ ತಿನ್ಸಿಲ್ಲ, ನಂದು ಹುರುಪ್ ಹೆಚ್ಚಾಗೈತಿ, ನಾನು ಬಾಯಾಗಿಡ ಅಂದನವ.
ಹಾ.
ಹಂಗು ಹಿಂಗು ಆಗಿ ಲಾಸ್ಟಿಗೆ ಗುದ್ದಾಟ ಹತ್ತಿ ಇವ ತಗೊಂಡ ಒಟ್ಟ ಜುಟ್ಲ ಜಗ್ಗಿ ಬಾಯ ತುರುಕಿ ತುರಿಕೆ ಕಟ್ನ ಕಡ್ಕೊಂಡ್ ಒಚ್ಚಲಿ ಜಗ್ಗಿ ಬಿಟ್ಟನ.
ಶಿವ. ಹ್ಞೂ.
ಆಕೆ ಹಲ್ಸಟ್ ಮೊದ್ಲಾಗ ಅದ್ರಾಗ ನಟ್ ಹೊರಗೆ ಬಂದ್ಬಿಟ್ಟತ್ತ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸಮಸ್ಯೆ ಇದ್ದದಕ್ಕೆ ಹಲ್ಸಟ್ ಹೊರಗೆ ಬಂದತ್ತವ ನಾವು. ಹಿಂಗಾಗ್ಬಿಡ್ತಾವ.
ಹುಡುಗಿಯರ್ ಅಂತೇಳಿ ಮುದುಕಿಯರ್ನ ಕಟ್ತಾರ.
ಮತ್
ನೀ ಕುಡಿಯೋದು ಬಿಡ್ತಿಲ್ಲಪ್ಪ, ನೀ ಕುಡಿಯೋದು ಬಿಟ್ರೆ ನಾ ಮದುವೆ ಆಗಕ್ಕೆ ಹಂಗ ಬಿಡ್ಬೇಕು ಮತ್ತ.
ಕುಡಿದು ಬಿಡ್ಬೇಕಾ?
ಹಿಂಗ ಅಂದ್ರೆ ಹೆಂಗ್ ಮದುವೆ ಹಾಕಾರೋ ನಿನ್ನ?
ಆಯ್ತಪ್ಪ,
24 ತಾಸು ಕುಡ್ಕೋತ ಅಡ್ಡಾಡಿದ್ರ ಏನ್ ಹಾಕಾರ?
ಆಗ್ಬೇಕವಿ. ಎಲ್ಲರೂ ಚಲೋ ಇದ್ದವ್ರನ್ನ ಆದ್ರೆ ನಮ್ಮಂತ ಕುಡ್ಕುರ್ ಮದುವೆ ಆಗೋರು ಯಾರು?
ನೀ ಕುಡಿಯೋದು ಬಿಟ್ರೆ ನಾ ಮದುವೆ ಆಗಾಕಿ.
ಅವೇ ನಾವೇನು ಸುಮ್ ಸುಮ್ಮ ಕುಡಿತೀವ?
ಏನ್ ತ್ರಾಸ ಆಗೈತಿ ನಿನಗ?
ನಮ್ದೇನು ಅದ್ರಂತ ತಿಂಡಿ ಕುಡಿಯಾಕ?
ಯಾವ್ದ್ರ ತಿಂಡು
ಏನ್ ನಮ್ಗೆ ಅದ್ರಾಗ ರೊಕ್ಕ ಹೆಚ್ಚಾಗ್ಯಾವ? ಆದ್ರೆ ನಮ್ಮ ನೋವು ಇರ್ತಾವ, ನೋವು ಇರ್ತಾವ.
ಏನ್ ನೋವು?
ಹುಟ್ಟಿದಾಗ ಅವ್ವ ಅಪ್ಪ ಪಂಡ್ರಾಪುರಕ್ಕೆ ಹೋದ್ರ ನಿಶಾನ್ ಹಿಡ್ಕೊಂಡು ಹತ್ತವ. ಆದ್ರು ಒಬ್ಬ ಮಗ ಅದಾನ, ಅವ್ನ್ ಮದುವೆ ಮಾಡ್ಬೇಕು, ಒಂದು ಫಸ್ಟ್ ನೈಟ್ ಮಾಡಿಸ್ಬೇಕು, ಮೊಮ್ಮಕ್ಕಳು ನಡಿಬೇಕು, ತಾಯಿ ಕಾಡಿನಾಗ ಸೊಸಿದ ಹೆಸರು ಸೇರಿಸ್ಬೇಕು ಅನ್ನೋದ ಮರೆತು ಬಿಟ್ರು. ಇಟ್ಟೆಲ್ಲ ನೋವು ಇಟ್ಕೊಂಡು ಅಂದ ಬಾಟ್ಲಿ ಹಿಡ್ದವು, ಇನ್ನೊಂದ್ರು ಇಳಿಸಿಲ್ಲ. ನಿಮ್ಮ ನೋಡ್ಕೋತ ನಿಂತಿ ಎದಿ ತಿಕ್ಕಿ ಸಮಾಧಾನ ಮಾಡ್ಬಾರ್ದ.
ಅಯ್ಯೋ, ನನಗೆ ನೀನಂದ್ರೆ
ಏ ತಿಕ್ತಾರ ನಿಮ್ಮ ಅವನ.
ಇನ್ನಾಡ್
ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ?
ಆಯ್ತಾ?
ಕಿಪ್ಪಿ ನಿನ್ ಗುಪ್ಪಿನ ಮಾಡ್ತ ನನ್ನ ಕೈಯ ಸಿಗಲಿ.
ಇಲ್ಲ.
ನೀ ಬಿಡ್ತಿಲ್ಲಪ್ಪ ಕುಡಿಯೋದು ಹೇಳ, ಬಿಡ್ಬೇಕು ನೀ.
ಒಟ್ಟು ಕುಡಿದು ಬಿಡ್ಬೇಕಲ್ಲ, ನೀವು ವಿಚಾರ ಮಾಡಕ್ ಹೋಗ್ಬೇಡ.
ಹೇಳ.
ಇಷ್ಟೆಲ್ಲ ಜನರು ಕುಡಿಯರ್ಲ, ಇವ್ರದಷ್ಟು ಹಾನಿ ಮಾಡಿ ಹೇಳ್ತಾನ.
ಹ್ಮ್. ಏ ನಿಮ್ಮ ಮೌನ, ನೀ ಕುಡಿಯೋದು ಬಿಡ ಸಲ ಪಾಪ ಅವ್ರಾಣಿ ಯಾಕೆ ಮಾಡ್ತೀವೋ?
ಒಬ್ರು ಬದುಕ್ಬೇಕಂದ್ರೆ ಒಟ್ರು ಸಾಯಿ ಹೊಡ್ಯಾಕಬೇಕು.
ಮುಂದಿನ ವರ್ಷ ದೇವರಾಣಿ ನೀನ್ ಊರಿಗೆ ಕರ್ಸಲ್ಲ ಅವ್ರು.
ಕರೆಸ್ತಾರ. ಈಗ 3ನೇ ವರ್ಷ ನಮ್ಮ ಮಗ ಬಂದ್, ಯಾಕಂದ್ರೆ ನಾವು ಅಜ್ಜರ ಮಟ್ಟಿ ಚೊಚ್ಚಲ್ ಮಗ ಅದನ್ನ
ಹಂಗಲ್ಲ.
ಅವೇ ಅಟ್ರು ಕೂತಾರಲ್ಲ ಅಂತಮ್ರ ಹಾನಿ ಮಾಡಿ ಹೇಳ್ತನು.
ಆ ಆ
ಇನ್ನು ಮೇಲಿದ್ದ ವಾರದಾಗ 7 ದಿವ್ಸ ಕುಡಿತನು.
ಏಸ್ ದಿವ್ಸ ಉಳಿತು ಮತ್ತೆ ವಾರದಾಗ?
ಎಷ್ಟು ದಿವ್ಸ ಅದ ವಾರದಾಗ?
7 ದಿವ್ಸ ಮಗನ ಇರೋದು. ಮತ್ತ 8 ದಿವ್ಸ ಕುಡಿದ್ರೆ ಮತ್ತೇನ್ ಬಿಡ್ತೀಯೋ?
14 ದಿವ್ಸ ಮಾಡಿ ನಿನಗೆ ಪಿಂಡ್ರಿ ಮಗ ಬೇಡ ಅಂದ ನಾವು.
ಏ ನೀ ಬಿಡ್ತಿ ಇಲ್ಲಪ್ಪ, ಬಿಡ್ಬೇಕ ನೀ.
ಒಟ್ಟು ಬಿಡ್ಬೇಕಲ್ಲ, ಬಿಟ್ಟಾಗ ಲವ್ ಮಾಡ್ತೀಯ?
ಹಾ, ಬಿಟ್ಟಾಗ ಲವ್ ಮಾಡಿ
ಆಯ್ತು, ಇನ್ ಮೇಲಿಂದ ಕುಡಿಯಾನ ಬಿಟ್ಬಿಡ್ತೀನಿ.
ಅಂದ್ರೆ ಮುಂದೆ ಕುಡಿಯವ.
ಏಯ್ ನಾ ಇಲ್ಲ, ಕುಡಿಯಾನ ಬಿಟ್ಬಿಡ್ತೀನಿ.
ಹಾ ಬಿಡ.
ಬಿಡ ಅಂತೀಯ? ಏನೋಪ್ಪ, ಒಂದೊಂದು ಕ್ಷಣ ಒಂದು ಹೆಂಡ್ರ ಬಿಡ್ಬೇಕು ಅನ್ನಿಸ್ತತೆ, ಅದ್ರ ಕ್ವಾರ್ಟರ್ ಬಿಡ್ಬೇಕು ಅನ್ಸಂಗಿಲ್ಲ.
ಮತ್ತ ಅದಕ್ಕ ನಿಮ್ಮನ್ನ ಮದುವೆ ಆಗಾಕ ಒಲ್ಲೆ ಅನ್ನೋದು.
ಎಲ್ಲ ಮರೆಸುವಂಥ ಶಕ್ತಿ ಇದ್ರಾಗ ತುಂಬೈತಿ ನೋಡ್ಲಿ.
ಈಗ ನಾ ಬೇಕನ್ನಂಗಿದ್ರೆ ಅದನ್ನ ಬರಿಬೇಕು ನೋಡು, ಬಿಡ್ಬೇಕು.
ಇದನ್ನು ಬಿಡ್ಬೇಕಲ್ಲ, ಆಯ್ತು. ನೀವು ಇದರ ಯಾರಿಬೇಕಪ್ಪ, ನಮ್ಮ ಕಿಡ್ನಿ ಹಾಳು ಮಾಡ್ಕೊಂಡು ಲಿವರ್ ಹಾಳು ಮಾಡ್ಕೊಂಡು ರೊಕ್ಕ ಕೊಟ್ಟು ಇದನ್ನು ಕುಡಿದು ಮಂದಿ ಮಂದಿ ಕಡೆ ಕಾಲು ಮುರ್ಲೆ ಹೊಡಸ್ಕೊಂಡು ಯಾಕೆ ಬೇಕಾಗೈತಿ? ನಿಮ್ಮ ಮದುವೆ ಅಕ್ಕಣ ಅಂದೆಲ್ಲ ಅಟ್ಟಾರ ಸಾಕು ನಾವು.
ಮಾವ ನೀ ಕುಡಿಯೋದು ಬಿಡ್ತೀನಿ ಅಂದಿಲ್ಲ, ಅದಕ್ಕ ನಿನ್ ಮೇಲೆ ಪ್ರೀತಿ ಹೆಚ್ಚಾಗೈತ್ ನನಗ.
ಹಾಂ ಹೆಚ್ಚ
ನೀ ಕಣ್ಣು ಮುಚ್ಕೋರ, ನಾನ್ ನಿನಗೊಂದು ಕೊಡ್ತೀನಿ.
ಸ್ಟುಪಿಡ್ ಎಲ್ಲೋ ಪೆಲ್ಲೋ ಹುಚ್ಚವ್ವ ಹುತ್ತಂಬ್ರಿ ಹಾತ್ರಕ್ಕೆ ಪಲ್ಯ
ಹ ಹೊಳಮಳ ಹಾಕ್ರಕ್ಕೆ ಪಲ್ಯನ ನಿಂದ
ಅಂದ್ರೆ ಏನು ನಿನ್ನ ಮಾತಿನ ಅರ್ಥ?
ಏನು?
ನನಗೆ ಉಡುಗೊರೆ ಕೊಡ್ತೀನಿ ಅಂತ ಕಣ್ಣು ಮುಚ್ಚಿ ಅಮಾಯಕ ನಿಷೇಧನ ಹುಡುಗನ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡ್ಬೇಕಂತ ಮಾಡ್ಯಾ?
ಹ್ಮ್ ಏನ್ ಮಾಡ್ಬೇಕು?
ಸಾಮೂಹಿಕ ಅತ್ಯಾಚಾರ.
ಏ ನಿನ್ನವನು ನಿಂದ್ರಾಕ ಬರವಲ್ತು. ಈ ನಮನಿ ಕುಡ್ದಿದಿ, ಈ ನಮನಿ ಗಬ್ಬ ನಾರ್ತಿದಿ. ನಿನ್ನ ವಾಸನೆ ನೋಡಿದ್ರೆ ನನಗೆ ವಾಂತಿ ಬರಕತ್ತೈತಿ. ನಿನ್ನ ನಾ ಅತ್ಯಾಚಾರ ಮಾಡ್ಲ್ಯಾ?
ಬಂತ್ ಬತ್ತ ಬತ್ತ.
ಆ ಬಂತ ಬಂತ ಬಂತ.
ಕಂಗ್ರ್ಯಾಚುಲೇಷನ್,
ಯಾಕ
ನೀವು ತಾಯಿ ಆಗ್ತಾ ಇದ್ದೀರಿ.
ಹೆಂಗ ಯಾಕಾರ
ವಾಸನೆಗೆ ಆದಿನಿ. ಎಷ್ಟೋ ಮಂದಿ ಈ 7-7 ವರ್ಷ 8-8 ವರ್ಷ ಗುದ್ದಾಡ್ತಾರತ್ತ, ನಿಂದೆಂತ ಸೌಭಾಗ್ಯವತಿನಿ, ಬರೀ ವಾಸನೆಗೆ ಬಸರದ್ ನೋಡವ್ ನಾವು.
ಗಾಳಿ ಏನು ಮಾಡ್ಲಪ್ಪ, ಇವನು ಒಯ್ದು ಎಲ್ಲಿ ಸುಡ್ಲಿ ಅಂತೀನಿ ನಾನು.
ಆತು, ಗಂಧದ ಕಟ್ಟಿಗೆ ಸುಡವಿ.
ಬಾ ಕುಡ್ದಿಯಲ್ಲ, ಮತ್ತೆ ಗಂಧದ ಕಟ್ಟಿಗ್ಯಾಗ ಸುಡ್ತೀನಿ ನಿನ್ನ.
ಯಾಕಂದ್ರೆ ಅಂದ್ರೆ ಇದ್ರ ವಾಸನೆ ಕಡಿಮೆ ಆಕತ್ತೆ, ಅದ್ರ ವಾಸನೆ ಹೆಚ್ಚಾಕತ್ತೆ.
ಹಂಗಲ್ವ ನಾ ಹೇಳಿದ್ದು.
ಇವತ್ತು ಬಸ್ ಸ್ಟ್ಯಾಂಡ್ನಾಗ ಒಂದು ಬ್ಯಾರಲ್ ಮಾರವ ಒಂದು ಕೆಮಿಕಲ್ ಚೆಲ್ಲೋಗ್ಯಾನ, ಇಡೀ ಊರ್ನ ಕೆಮ್ಮೈತವನು. ಹೌದಾ? ಆ ಮಂಗ್ಯನ ಮಗ ಸಿಗ್ಬೇಕಾಯ್ತು, ಅವಂಗೂ ಒಂದು ನೈಟಿ ಪೆಟ್ಟು ತುರ್ರಿಕೆ ಅವನು ಕುಡಿಸ ಸಾಯಿ ಹೊಡುತ್ತಾನ ಅವನು. ಅದು ಹೋಗ್ಲಿ ಬಿಡು. ಲವ್ ಮೀ ರೇಟ್ ಮೀ ಇಲ್ಲ ಲಾಚ್ ಲಾಚ್ ಕಿಸ್ ಮೀ
ಹಡ್ನ ಹಿಡ್ತೀರ ಸೊಂಡಿಗೆ ಏನಮನಿ ಕೊಡೋದು ಆ ಮಾಡ ಪ್ರೀತಿ ಸಹಿತ ಮಾಡಿರ್ಬಾರ್ದು, ಹಂಗ ಮಾಡ್ತೀನಿ ನೋಡಿ ನೀನು.
ಹಂಗೆ ಮಾಡಕ್ ಈಗೇನು ನೀವು ನೋಡವಿ, ಈಗ ಪ್ರೀತಿ ಮಾಡ್ತೀರ, ಲಾಸ್ಟಿಗೆ ಮದುವೆ ಆಕ್ಕಿರ, ಗಂಡ ಕುಡಿದು ಬಂದಾಗ ಈಗ ಬಂದ್ರೇನ್ರಿ ನಿಮಗೆ ಸ್ನ್ಯಾಕ್ಸ್ ನಾನೇನು ಗೋಬಿ ಮಂಚೂರಿ ಮಾಡ್ಲೋ ಇಲ್ಲ ಇದು ಲೆಗ್ ಪೀಸ್ ಮಾಡ್ಲೋ ಹಿಂಗೆಲ್ಲ ಕೇಳ್ಬಿಟ್ರೆ ಗಂಡ ಗಪ್ಪನ ತಿಂದು ಮಣ್ಕೊಂಡ್ಬಿಟ್ಟಿರ್ತಾನ.
ಹಾ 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 ಹಾ
ಆದ್ರೆ ನೀವೇನು ಮಾಡ್ತೀರ, ಗಂಡ ಕುಡ್ದು ಬಂದ್ರೆ ಸಾಕು, ಇದ್ರ ಹೆಣ ಎತ್ಲಿ ಓ ಹೀಗೆ ಬತ್ ನೋಡಿದ
ಏನು
ನಿನಗ ನಿಮ್ಮ ಹೆಂಡ್ರ ಅಂದಾರ ನಿನಗೆ ಬೇಡ, ನಾವು ನಮ್ಮ ಹೆಂಡ್ರು ನಮ್ಗೆ ಹಿಂಗೆ ಹತ್ತಾರ ಅಂತೇಳಿ ನಾವು ಕಲ್ಪನೆ ಮಾಡ್ಕೊಂಡು ಅಂದ್ಬಿಟ್ಟು ನಾವು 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 ಅಲ್ಲಿ ಹಿಂಗೆ ಅಂದ್ಬಿಡ್ತಾರೆ. ಇಟ್ಟು ಅಂದಿಂದ ಕುಡ್ದು ಬಂದದ್ದು ಒಂದು ಟೆನ್ಷನ್, ಆಕೆ ಅಂದದ್ದು ಒಂದು ಟೆನ್ಷನ್, ಮತ್ತು ಅವ್ರ ನಟ್ಕ ಮನ್ಯಾಗ ಇರಂಗಿಲ್ಲ, ಮತ್ತು ಮಚ್ಚಕ್ನವ್ರು ಬಾರಿಗೆ ನಡ್ಕೋತಾರ ಹೋಗಿರ್ತಾರ ಅವ್ರು. ಅವ್ರು ಗಾಡಿ ಸಿಕ್ಕಿರ್ಲಿಕ್ಕೆ ಮತ್ತೆ ಅವನದೊಂದು ನೈಟಿ ಇವ್ನು ಕುಡಿ, ಇವಂದೊಂದು ನೈಟಿ ಅವ್ನು ಕುಡಿ, ಮಾನ್ಯ ಹಿಂಗೆ ಆದ್ ಬಿಟ್ಟಪ್ಪ, ಅವ್ನ ನೈಟಿ ನಾ ಕುಡ್ದು, ನಾನು ನೈಟಿ ಅವ್ನು ಕುಡ್ದ, ಯಾರ್ದು ಯಾರು ಕುಡಿದ್ರು ಅದು ತಿಳಿವಲ್ದಾತು.
ಶಿವ ಶಿವ
ಇನ್ನೇನು ಅವನು ಎಲ್ಲ ಚಿಂತೆ ಬಿಟ್ಟು ಮನ್ಯಾಗ ಮಕ್ಕೊಂದು ನೀ ಬಂದ್ಬಿಟ್ಟು ಬ್ಯಾಡ್ಲಿ ರಂಗಿ ಬ್ಯಾಡ ಅಂದ್ರು ಕೇಳಿಲ್ಲ. ಇಲ್ಲ ಮಾವ ನಾ ಕೊಡಾಕೆ ಅನ್ನಕ್ಕೆ ಲಾಚ್ ಲಾಚ್ ಮುತ್ತು ಕೊಡಾಕೆ, ಬ್ಯಾಡ ಅಂದ್ರು ಕೇಳಿಲ್ಲ, ಲಾಚ್ ಲಾಚ್ ಮುತ್ತು ಕೊಡಾಕೆ. ಇನ್ನೇನು ನಾ ಕೊಡ್ಬೇಕು ಸೊಂಡಿ ಮುಂದೆ ಮಾಡಿ ಗಚ್ಚ ಹಂಗೆ ಹಿಡ್ಕೋತ ನಾವು ನಮ್ಮ ಓನ್ಯಾಗ ಅಡ್ಡಾಡೋ ಕರಿ ನಾಯಿ
ಯವ್ವ
ನಾವು ನೀ ತಿಳ್ಕೊಂಡ್ರೆ ಕರಿ ನಾಯಿ ಮಾರಿ ಎಲ್ಲ ನೆಕ್ಕೋತಪ್ಪ, ಹಿಂಗಾಗ್ಬಿಡ್ತು.
ಪುಣ್ಯ ಅಪ್ಪ, ನಾಯಿ ನೆಕ್ಕೈತಿ. ಗಟ್ರನಾಗ ಬಿದ್ದಿದ್ದೆ ಅಂದ್ರೆ ಹಂದಿನ ನೆಕ್ತಿತ್ತಲ್ಲೋ ನಿನ್ನ.
ಏ ನಿಮ್ಮವ್ರ ಗಟ್ರ ಬಗ್ಗೆ ಏನು ತಿಳ್ಕೊಂದಿರಿ ನೀವು?
ಆ
ಊರನ್ನೆಲ್ಲ ಸ್ವಚ್ಛ ಮಾಡುವಂಥ ಶಕ್ತಿ ಅದು ಯಾವ್ದಕ್ಕರ ಇದ್ರ ಅದು ಗಟ್ರಕ್ಕೆ ಇರ್ತತೆ. ನಾವು ಅಲ್ಲಿ ಯಾಕೆ ಮಕ್ಕೊಂದಿರ್ತೀವಿ ಕುಡ್ದ?
ಹ್ಮ್ ಹ್ಮ್ ಯಾದಕ್ಕಪ್ಪ?
ಆ ಗಟ್ರ ನೀರನ್ನು ಫಿಲ್ಟರ್ ಮಾಡಿ ಮತ್ತೆ ಹೆಂಗೆ ಮಂದಿ ಕುಡಿಸ್ಬೇಕಂತ ವಿಚಾರ ಮಾಡ್ತಿರ್ತೀವಿ.
ಯವ್ವ,
ನೀವು ಒಮ್ಮೆರ ಕುಡ್ದೆ ಗಟ್ರ ನೀರು ಫಿಲ್ಟರ್
ನಾವಿಲ್ಲಪ್ಪ, ನಾವು ಬೋರ್ ನೀರ ಕುಡಿಯೋದು ಬಿಡ್ಬೇಕಪ್ಪ.
ಈಗೇನು ಕುಡಿದು ಬಿಡ್ಬೇಕಾ? ಈ ಇದೊಂದು ಐತಿ, ಇದೊಂದು ಇಟ್ಟು ಕುಡಿದು ಬಿಡ್ಲ,
ನಿನ್ನವನು ಕುಡ್ದೆ ಅಂದ್ರೆ ನಿನ್ನ ಹೆಣನ ಹೊರತೀನಿ ಮತ್ತ.
ಹೊತ್ತು ಬಿಡಿ, ಇನ್ನೇನು ಉಳ್ದತ್ತು ಕುಡ್ಸೋದು ಬಿಟ್ಟಂದ್ರೆ ನಾ ಅರ್ಧ ಸತ್ತಂಗ. ಮತ್ತು ನಿಮ್ಮ ಮೌನ ಇದ್ರಾಗ ಏನೈತಿ, ಕುಡಿದು ಬಿಡ್ತೀನಿ ಬಿಡ.
ಆ ದೇವ್ರ ಸ್ವರ್ಗ ಇಲ್ಲೇ ಇಟ್ಟ ನೋಡು.
ಅವ್ವ.
ಎಲ್ಲೆಲ್ಲೋ ಹುಡುಕ್ಯಾಡ್ತಾರ ಮಂದಿ. ಪುಣ್ಯ ಮಾಡ್ಬೇಕಪ್ಪ ನಾವು ಸ್ವರ್ಗಕ್ಕೆ ಹೋಗತ್ತಾರ, ಎಲ್ಲರೂ ಸ್ವರ್ಗ ಬಗ್ಲಾಗ ಇಟ್ಟನು. ಹಿಂಗೆ ಮಾಡಿ ಹಿಂಗೆ ಮಾಡಿಬಿಟ್ರೆ ಸ್ವರ್ಗ ಮೂರಾಗ ಏನು ಕಾಣ್ತದ ಚಿನ್ನ.
ನಿಮ್ಮನ್ನ ಕಟ್ಕೊಂಡವ್ರು ನಮಗ ನರಕ ಮುರ್ರಾಗ್ಯಣ.
ಏಯ್ ಹಂಗ್ಯಾಕತಿ? ಇನ್ಮೇಲಿದ್ದು ಕುಡಿದ್ ಬಿಡ್ತೀನಪ್ಪ.
ಈಗ ಮತ್ತ ಬಾಟ್ಲಿ ಮುಟ್ಟಿದೆ ಅಂದ್ರ ಮತ್ತ ನೋಡ ಮತ್ತ.
ಇಲ್ಲ, ಇನ್ಮೇಲೆ ಬಾಟ್ಲಿ ಬಿಟ್ಟಂಗಿಲ್ಲ, ರಟ್ಟಿನ ಬಾಕ್ಸ್ ನಾನು ಕುಡುತ್ತ ನಾಕ.
ನಿಮ್ಮವನ ಒಟ್ಟ ನಿನ್ ಬಾಯಾಗ ಸೆರೆ ಬೀಳಂಗಿಲ್ಲ.
ಆಯ್ತು, ಇನ್ನು ಅಣ್ಣವರು ಮೂಡಿಗೆ ಬಂದ್ರಿ. ಈಗ ಅಣ್ಣವ್ರಿಗೊಂದು ಈಗ ಕ್ಲಬ್ ಡ್ಯಾನ್ಸ್ ಬೇಕಾಯ್ತು.
ಏನ್ ಮಾಡ್ಲಿ? ಏನೇನು ಚಟ ಅದಾವ ನಿನಗ?
ಈಗ ಸದ್ಯಕ್ಕೆ ನಾನು ರಾಜ್ಕುಮಾರ, ನೀನ ಜಯಲಲಿತ. ಈಗ ಅವೇ ಮಾಸ್ತರ್ 23 43 ಪಟ್ಟಿ ಹಿಡಿ.
ಎಲ್ಲಿಗೆ ಹೋದ್ರ ನಾವು ನಿನ್ನ ಹಿಡಿದ್ರ?
ಆಕೆ ಅವಿ ಭಾಳ ಚಂದ ಡ್ಯಾನ್ಸ್ ಮಾಡ್ತಾಳ. ಡ್ಯಾನ್ಸ್ ನೋಡಿ ಕಣ್ ತುಂಬಿಕೊಳ್ಳಿ. ಜೈ ಹಿಂದ್, ಮಾಚಕನೂರ್ ಕ್ರಾಸ್ ಬಾರ್.